ನಮೋ ವಾರಾಹಿ. ಅಮ್ಮ ವಾರಾಹಿ ಪ್ರಳಯಕಾಲದ ಮೊದಲ ಜ್ಯೋತಿರ್ವಲಯವಾಗಿ ಅವತರಿಸಿದ ಆದಿಶಕ್ತಿ. ಈ ಸಮಯದಲ್ಲಿ ಅನೇಕ ಆಧ್ಯಾತ್ಮಿಕ ಭಕ್ತರ ವಿನಂತಿಗೆ ಅನುಗುಣವಾಗಿ ಅಮ್ಮನನ್ನು ಉಪಾಸಿಸುವವರಿಗಾಗಿ ಅಮ್ಮನ ಬಗ್ಗೆ ಅನೇಕ ಮಾಹಿತಿಗಳಲ್ಲಿ ಗೊಂದಲಗಳು ಉಂಟಾಗಿರುವುದನ್ನು, ಅವಳನ್ನು ಪೂಜಿಸುವ ಭಕ್ತರಲ್ಲಿ ಭಯಭಾವನೆ ಹುಟ್ಟಿಸುವಂತಹ ಅನೇಕ ಘಟನೆಗಳನ್ನು ನಾವು ಸಾಮಾಜಿಕ ಮಾಧ್ಯಮಗಳ ಮೂಲಕ ಹಾಗೂ ಎಲ್ಲಾ ವಿಧದ ಡಿಜಿಟಲ್ ಮೀಡಿಯಾಗಳ ಮೂಲಕ ಕಂಡಿದ್ದೇವೆ. ಅಮ್ಮನನ್ನು ಉಪಾಸಿಸುವ ಎಲ್ಲಾ ಭಕ್ತರಿಗಾಗಿ ನಾವು ಕಳೆದ 16-17 ವರ್ಷಗಳಿಂದ ಅಮ್ಮನ ಕುರಿತು ನಡೆಸಿದ ಸಂಶೋಧನೆಯಲ್ಲಿ ತಿಳಿದುಕೊಂಡ ಎಲ್ಲಾ ರಹಸ್ಯಗಳನ್ನು, ಅವಳನ್ನು ಪೂಜಿಸುವ ವಿಧಾನಗಳನ್ನು ತಿಳಿಸುವ ಉದ್ದೇಶದಿಂದ ಈ ವಿಡಿಯೋ ಮೂಲಕ ನಿಮ್ಮೆಲ್ಲರನ್ನು ಭೇಟಿಯಾಗಲು ಬಂದಿದ್ದೇನೆ. ನಮ್ಮ ಪ್ರಯಾಣ ಅಮ್ಮನ ಕಡೆಗೆ ಆರಂಭವಾದದ್ದು 2006ರಲ್ಲಿ. 2009 ಮತ್ತು 2012ರ ಕಾಲಘಟ್ಟದಲ್ಲಿ ವಾರಾಹಿ ಎಂಬ ನಾಮವನ್ನು ಹೇಳಿದರೆ ಯಾರಿಗೂ ತಿಳಿದಿರಲಿಲ್ಲ. ಅಂಥ ದೇವತೆ ಇದ್ದಾಳಾ ಎಂದು ಕೇಳಿದ ಕಾಲಗಳು ಇದ್ದವು. ವಾರಾಹಿ ಈ ಹೆಸರು ಸ್ವಲ್ಪ ವಿಚಿತ್ರವಾಗಿದೆ ಎಂದು ಅನೇಕ ಜನರಿಗೆ ತೋರುವುದು ಸಹ. ಹೊಸದಾಗಿ ಈ ಅಮ್ಮನ ಬಗ್ಗೆ ತಿಳಿಯದವರು ಈ ನಾಮವನ್ನು ಕೇಳಿದಾಗ ಭ್ರೂಭಂಗ ಮಾಡಿ ವಾರಾಹಿಯ ಅಂದರೆ ಯಾರು ಎಂದು ಕೇಳುತ್ತಾರೆ. ಅವರಿಗೆಲ್ಲ ಒಂದೇ ಉತ್ತರ, ಸತ್ಯವಾದ ಉತ್ತರ. ನಮ್ಮ ಇತಿಹಾಸ, ಪುರಾಣಗಳು, ವೇದಗಳು ಮತ್ತು ಶಾಸ್ತ್ರಗಳಲ್ಲಿ ಹೇಳಲ್ಪಟ್ಟ ಸತ್ಯತೆಯನ್ನು ಘೋಷಿಸುವುದಕ್ಕಾಗಿಯೇ ನಾವು ಇದನ್ನು ಹೇಳುತ್ತಿದ್ದೇವೆ. ಅಮ್ಮನ ಬಗ್ಗೆ ತಿಳಿಯಬೇಕಾದರೆ ಎಲ್ಲಾ ಯುಗಗಳಿಗೂ ಹಿಂದಕ್ಕೆ ಹೋಗಬೇಕು, ಅಂದರೆ ಪ್ರಳಯಕಾಲಕ್ಕೆ. ಪ್ರಳಯಕಾಲ ಎಂದರೆ ವೈಜ್ಞಾನಿಕವಾಗಿ ನೋಡಿದರೆ ಭೂಮಿ ಇರುವ ಎಲ್ಲೆಡೆ ನೀರಾಗಿ, ನೀರು ಇರುವೆಡೆ ಭೂಮಿಯಾಗಿ ಮಾರ್ಪಡುವ ಕಾಲಘಟ್ಟ. ಈ ಭೂಮಿ ತಾನು ತಾನೇ ರೂಪಾಂತರಗೊಳ್ಳುವ ಸ್ಥಿತಿ, ಅದನ್ನೇ ನಾವು ಪ್ರಳಯ ಎಂದು ಕರೆಯುತ್ತೇವೆ. ಭೂಗೋಳವು ಸಂಪೂರ್ಣವಾಗಿ ನೀರಿನಿಂದ ಆವರಿಸಲ್ಪಟ್ಟು ಜೀವಿಸಲು ಯಾವುದೇ ಆಧಾರವಿಲ್ಲದ ಪರಿಸ್ಥಿತಿ ಉಂಟಾದಾಗ ಅದಕ್ಕೆ ನಮ್ಮ ವೇದ, ಪುರಾಣ, ಶಾಸ್ತ್ರಗಳಲ್ಲಿ ಪ್ರಳಯ ಎಂದು ಹೆಸರು ನೀಡಲಾಗಿದೆ. ಹುಲ್ಲು ಗಿಡಗಳಿಂದ ಹಿಡಿದು ಎಲ್ಲಾ ಜೀವಜಾಲವೂ ನಾಶವಾಗಿ ನಾವು ವಾಸಿಸುವ ಈ ಭೂಮಿ ಶೂನ್ಯವಾಗುವುದು ಪ್ರಳಯಕಾಲ. ವಾರಾಹಿ ಈ ಹೆಸರು ಸ್ವಲ್ಪ ವಿಚಿತ್ರವಾಗಿದೆ ಎಂದು ಅನೇಕ ಜನರಿಗೆ ತೋರುವುದು ಸಹ. ಹೊಸದಾಗಿ ಈ ಅಮ್ಮನ ಬಗ್ಗೆ ತಿಳಿಯದವರು ಈ ನಾಮವನ್ನು ಕೇಳಿದಾಗ ಭ್ರೂಭಂಗ ಮಾಡಿ ವಾರಾಹಿಯ ಅಂದರೆ ಯಾರು ಎಂದು ಕೇಳುತ್ತಾರೆ. ಅವರಿಗೆಲ್ಲ ಒಂದೇ ಉತ್ತರ, ಸತ್ಯವಾದ ಉತ್ತರ. ನಮ್ಮ ಇತಿಹಾಸ, ಪುರಾಣಗಳು, ವೇದಗಳು ಮತ್ತು ಶಾಸ್ತ್ರಗಳಲ್ಲಿ ಹೇಳಲ್ಪಟ್ಟ ಸತ್ಯತೆಯನ್ನು ಘೋಷಿಸುವುದಕ್ಕಾಗಿಯೇ ನಾವು ಇದನ್ನು ಹೇಳುತ್ತಿದ್ದೇವೆ. ಅಮ್ಮನ ಬಗ್ಗೆ ತಿಳಿಯಬೇಕಾದರೆ ಎಲ್ಲಾ ಯುಗಗಳಿಗೂ ಹಿಂದಕ್ಕೆ ಹೋಗಬೇಕು, ಅಂದರೆ ಪ್ರಳಯಕಾಲಕ್ಕೆ. ಪ್ರಳಯಕಾಲ ಎಂದರೆ ವೈಜ್ಞಾನಿಕವಾಗಿ ನೋಡಿದರೆ ಭೂಮಿ ಇರುವ ಎಲ್ಲೆಡೆ ನೀರಾಗಿ, ನೀರು ಇರುವೆಡೆ ಭೂಮಿಯಾಗಿ ಮಾರ್ಪಡುವ ಕಾಲಘಟ್ಟ. ಈ ಭೂಮಿ ತಾನು ತಾನೇ ರೂಪಾಂತರಗೊಳ್ಳುವ ಸ್ಥಿತಿ, ಅದನ್ನೇ ನಾವು ಪ್ರಳಯ ಎಂದು ಕರೆಯುತ್ತೇವೆ.
ಭೂಗೋಳವು ಸಂಪೂರ್ಣವಾಗಿ ನೀರಿನಿಂದ ಆವರಿಸಲ್ಪಟ್ಟು ಜೀವಿಸಲು ಯಾವುದೇ ಆಧಾರವಿಲ್ಲದ ಪರಿಸ್ಥಿತಿ ಉಂಟಾದಾಗ ಅದಕ್ಕೆ ನಮ್ಮ ವೇದ ಪುರಾಣ ಶಾಸ್ತ್ರಗಳಲ್ಲಿ ಪ್ರಳಯ ಎಂದು ಹೆಸರು ನೀಡಲಾಗಿದೆ. ಹುಲ್ಲು ಗಿಡಗಳಿಂದ ಹಿಡಿದು ಎಲ್ಲಾ ಜೀವಜಾಲವೂ ನಾಶವಾಗಿ ನಾವು ವಾಸಿಸುವ ಈ ಭೂಮಿ ಶೂನ್ಯವಾಗುವುದು ಪ್ರಳಯಕಾಲ. ಆ ಸಮಯದಲ್ಲಿ ಈ ಭೂಮಿ ಸೌರಮಂಡಲದಿಂದ ದೂರವಾಗದೆ ಉಳಿಯಲೆಂದು ಅದನ್ನು ರಕ್ಷಿಸುವ ಜವಾಬ್ದಾರಿಯನ್ನು ವಿಷ್ಣು ಪರಮಾತ್ಮ ಸ್ವೀಕರಿಸಿ ವರಾಹ ರೂಪ ಎಂಬ ಅವತಾರವನ್ನು ಧರಿಸುತ್ತಾರೆ. ವರಾಹ ರೂಪ ಎಂದರೆ ಹಂದಿಯ ಮುಖದೊಂದಿಗೆ ತನ್ನ ದೇಹವನ್ನು ಅಪಾರವಾಗಿ ವಿಸ್ತರಿಸಿದ ವಿಶ್ವರೂಪ. ಏಕೆ ಈ ರೂಪ ಎಂಬ ಪ್ರಶ್ನೆ ಸಹ ಉದಯಿಸಬಹುದು. ಏಕೆಂದರೆ ಯಾವುದೇ ಜೀವಜಾಲವೂ ಇಲ್ಲದ ಸಮಯದಲ್ಲಿ ಸಿಂಹ ಅಥವಾ ಹುಲಿ ರೂಪ ಏಕೆ ಅಲ್ಲೆಂದು ಯುಕ್ತಿವಾದಿಗಳು ಪ್ರಶ್ನಿಸಬಹುದು. ಒಂದು ಉದಾಹರಣೆ, ಏನೂ ಇಲ್ಲದ ವಿಶಾಲ ಪ್ರದೇಶದಲ್ಲಿ ನಮಗೆ ಒಂದು ದೊಡ್ಡ ಗೋಳವನ್ನು ಸರಿಯಾದ ಸ್ಥಳದಲ್ಲಿ ಸ್ಥಿರಗೊಳಿಸಬೇಕೆಂದರೆ ಒಂದೇ ಕೈಯಿಂದ ಅಥವಾ ಒಂದೇ ಕಡ್ಡಿಯಿಂದ ಸಾಧ್ಯವಿಲ್ಲ. ಎರಡು ಆಧಾರಗಳು ಬೇಕು, ಒಂದರಿಂದ ತಡೆದು ಮತ್ತೊಂದರಿಂದ ಸ್ಥಿರಗೊಳಿಸಲು. ಭೂಮಿ ಎನ್ನುವುದು ಅತಿ ದೊಡ್ಡ ಗೋಳ. ಅದನ್ನು ಸೌರಮಂಡಲದಿಂದ ದೂರವಾಗದೆ ಸ್ಥಿರಗೊಳಿಸಲು ಬ್ರಹ್ಮಾಂಡದ ಎಲ್ಲಾ ಶಕ್ತಿಗಳು ಒಂದಾಗಿ ಎರಡು ಆಧಾರಗಳ ನಡುವೆ ಸ್ಥಿರಗೊಳಿಸಬೇಕು. ಆ ಕಾಲದಲ್ಲಿ ಇದ್ದ ಜೀವಿಗಳಲ್ಲಿ ಹಂದಿ ರೂಪಕ್ಕಷ್ಟೇ ಮೇಲ್ನೋಕುಳ್ಳ ದಂತಗಳು ಇರುತ್ತವೆ. ವಿಷ್ಣು ಪರಮಾತ್ಮನ ವರಾಹ ಅವತಾರದಲ್ಲಿ ಆ ಎರಡು ದಂತಗಳ ಮಧ್ಯೆ ಭೂಮಿಯನ್ನು ಧರಿಸಿರುವುದನ್ನು ನೋಡಬಹುದು. ಭೂಮಿಯನ್ನು ಸ್ಥಿರಗೊಳಿಸಿದ ನಂತರ ಬ್ರಹ್ಮಾಂಡದ ಎಲ್ಲಾ ಶಕ್ತಿಗಳು ಆ ವರಾಹ ರೂಪದಲ್ಲಿ ಐಕ್ಯವಾಗುತ್ತವೆ. ಒಂದು ಶಕ್ತಿ ಉದ್ಭವಿಸಿದರೆ ಅದರ ವಿರುದ್ಧವಾದ ಮತ್ತೊಂದು ಶಕ್ತಿಯೂ ಉದ್ಭವಿಸುವುದು ಪ್ರಕೃತಿಯ ನಿಯಮ. ರಾತ್ರಿಗೆ ಹಗಲು, ನೀರಿಗೆ ಅಗ್ನಿ, ಈ ರೀತಿಯಾಗಿ ಪ್ರತಿಯೊಂದು ಶಕ್ತಿಗೂ ಪ್ರತಿಶಕ್ತಿ ಇರುತ್ತದೆ. ಅನೇಕ ಅವತಾರಗಳ ಕತೆಗಳನ್ನು ಪುರಾಣಗಳಲ್ಲಿ ನೋಡಿದರೆ ಈ ಸತ್ಯ ಸ್ಪಷ್ಟವಾಗುತ್ತದೆ. ಉದಾಹರಣೆಗೆ ಶನಿ ಭಗವಾನನ್ನು ಬಹುಜನರು ಭಯಪಡುತ್ತಾರೆ. ಆದರೆ ಅದೇ ಸಮಯದಲ್ಲಿ ಶನಿಗೆ ವಿರುದ್ಧವಾದ ಶಕ್ತಿ ನೀಲಿ ಎಂಬ ರೂಪದಲ್ಲಿ ಉದ್ಭವಿಸಿದೆ ಎಂಬ ಸತ್ಯ ಬಹುಜನರಿಗೆ ತಿಳಿದಿಲ್ಲ. ಹೀಗೆ ವರಾಹ ರೂಪದಲ್ಲಿ ಬ್ರಹ್ಮಾಂಡದ ಎಲ್ಲಾ ಶಕ್ತಿಗಳನ್ನು ಒಳಗೊಂಡು ಭೂಮಿಯನ್ನು ಸ್ಥಿರಗೊಳಿಸಿದ ನಂತರ ಅದರಿಂದ ಜ್ಯೋತಿ ಸ್ವರೂಪವಾಗಿ ಒಲಿಚುಡರಾಗಿ ಉದ್ಭವಿಸಿದವಳೇ ಅಮ್ಮವಾರಾಹಿ. ಅಮ್ಮವಾರಾಹಿ ಅರೂಪಿಣಿ, ಯಾವುದೇ ರೂಪವನ್ನು ಧರಿಸಬಲ್ಲವಳು. ಆದರೆ ನಾವು ಅವಳನ್ನು ಹಂದಿ ಮುಖದ ರೂಪದಲ್ಲಿ ಪೂಜಿಸುವುದಕ್ಕೆ ಕಾರಣ ಅವಳು ವರಾಹ ರೂಪದಿಂದ ಉದ್ಭವಿಸಿದದ್ದರಿಂದ. ಆದರೆ ಅವಳು ಕೇವಲ ಹಂದಿ ಮುಖದಲ್ಲೇ ಕಾಣಿಸುವಳ ಎಂದರೆ ಅಲ್ಲ. ಅವಳು ಮಗುವಾಗಿ, ವೃದ್ಧಳಾಗಿ, ತಾಯಿಯಾಗಿ, ಅಗ್ನಿ ಜ್ಯೋತಿಯಾಗಿ ಕಾಣಿಸಿಕೊಳ್ಳಬಲ್ಲವಳು. ಮೊದಲ ಬಾರಿಗೆ ಅಮ್ಮನ ದರ್ಶನ ಪಡೆದವರು ಅವಳನ್ನು ಅಗ್ನಿ ರೂಪದಲ್ಲಿ ಕಂಡೆವು ಎಂದು ಹೇಳುತ್ತಾರೆ. ಅಗ್ನಿಯಿಂದ ಉದ್ಭವಿಸಿದವಳು ಬ್ರಹ್ಮಾಂಡದ ಸಂಪೂರ್ಣ ಶಕ್ತಿಯನ್ನು ಒಳಗೊಂಡ ಆದಿಶಕ್ತಿಯಾದ್ದರಿಂದ ಅವಳನ್ನು ಆದಿಶಕ್ತಿ ಎಂದು ಕರೆಯುತ್ತೇವೆ. ಭೂಮಿಯನ್ನು ರಕ್ಷಿಸಲು ಉದ್ಭವಿಸಿದ ಕಾರಣದಿಂದ ಅವಳನ್ನು ಭೂಮಾದೇವಿ ಎಂದು ಕರೆಯಲಾಗುತ್ತದೆ. ಅದಕ್ಕಾಗಿಯೇ ಅವಳ ಕೈಯಲ್ಲಿ ಏರು ಮತ್ತು ಕಳಪೆ ಎಂಬ ಕೃಷಿ ಉಪಕರಣಗಳು ಇರುತ್ತವೆ. ಅವು ಆಹಾರದ ಮೂಲವೂ ಧರ್ಮದ ಸಂಕೇತವೂ ಆಗಿವೆ. ಈ ಪ್ರಳಯಕಾಲದ ನಂತರ ನಾವು ಬದುಕುತ್ತಿರುವ ನಾಲ್ಕು ಯುಗಗಳು ಕೃತ, ತ್ರೇತ, ದ್ವಾಪರ ಮತ್ತು ಕಲಿಯುಗ. ಇವುಗಳಿಗೂ ಮುನ್ನವೇ ಮೊದಲ ಜ್ಯೋತಿಯಾಗಿ ಉದ್ಭವಿಸಿದವಳೇ ಅಮ್ಮ ವಾರಾಹಿ. ಇಂದು ಅನೇಕರು ವಾರಾಹಿ ಎಂದರೆ ಸಪ್ತ ಮಾತೃಕರಲ್ಲಿ ಒಬ್ಬಳೂ ಅಷ್ಟೇ ಎಂದು ಮೇಲ್ಮೈಯಾಗಿ ಹೇಳುತ್ತಾರೆ. ಆದರೆ ಇದರ ಮೂಲವನ್ನು ತಿಳಿಯಬೇಕಿದೆ. ಸಪ್ತ ಮಾತೃಕರು ಬ್ರಾಹ್ಮಿ, ಕೌಮಾರಿ, ವೈಷ್ಣವಿ, ಚಾಮುಂಡಿ, ಮಹೇಶ್ವರಿ, ಐಂದ್ರಿ, ವಾರಾಹಿ. ಇವರು ಎಲ್ಲರೂ ಭೂಮಿಯನ್ನು ರಕ್ಷಿಸಲು ನಿಯೋಜಿಸಲ್ಪಟ್ಟ ಶಕ್ತಿಗಳು. ಬ್ರಾಹ್ಮಿ ಬ್ರಹ್ಮನ ಶಕ್ತಿ, ವೈಷ್ಣವಿ ಮಹಾಲಕ್ಷ್ಮಿಯ ಶಕ್ತಿ, ಚಾಮುಂಡಿ ಮಹಾಕಾಳಿ ಪಾರ್ವತಿಯ ಶಕ್ತಿ, ಕೌಮಾರಿ ಮುರುಗನ ಶಕ್ತಿ, ಐಂದ್ರಿ ಇಂದ್ರನ ಶಕ್ತಿ. ಹೀಗಿರುವಾಗ ವಾರಾಹಿ ಯಾರ ಶಕ್ತಿ? ಅವಳು ಯಾವ ದೇವರ ಅಂಶ? ಈ ಪ್ರಶ್ನೆಗೆ ಉತ್ತರವೇ ಅವಳು ಆದಿಶಕ್ತಿ. ಈ ಬ್ರಹ್ಮಾಂಡದಲ್ಲಿ ಮೊದಲಾಗಿ ಉದ್ಭವಿಸಿದ ಶಕ್ತಿ ಅವಳೇ. ವರಾಹ ರೂಪದಿಂದ ಉದ್ಭವಿಸಿದ ಕಾರಣ ಅವಳಿಗೆ ವಾರಾಹಿ ಎಂಬ ನಾಮ. ಈ ಜಗತ್ತು ಸಂಪೂರ್ಣವಾಗಿ ಕರ್ಮದ ಮೇಲೆ ನಡೆಯುತ್ತದೆ ಎಂದು ಶಿವಪೆರೆ ಹೇಳಿದ್ದಾರೆ. ಕರ್ಮದ ಫಲವಾಗಿ ಪುನರ್ಜನ್ಮ. ಧರ್ಮ ಮತ್ತು ಕರ್ಮ ಎರಡೂ ನಮ್ಮ ಜೀವನದ ಭಾಗ. ಧರ್ಮವನ್ನು ಅರಿತವನಿಗೆ ಕರ್ಮಬಂಧನ ಇಲ್ಲ. ಧರ್ಮವನ್ನು ತ್ಯಜಿಸಿದವನಿಗೆ ಮುಕ್ತಿಯಿಲ್ಲ. ಕರ್ಮದ ಅಧಿಪತಿ ಶನೀಶ್ವರ ಭಗವಾನ್. ಕರ್ಮವನ್ನು ತೂಗಿ ಮುಂದಿನ ಜನ್ಮ ಸುಖ, ದುಃಖ, ಲಾಭ, ನಷ್ಟಗಳನ್ನು ನೀಡುವವರು ಶನೀಶ್ವರರು. ಯಮಧರ್ಮರಾಜನು ಧರ್ಮದ ಆಧಾರದ ಮೇಲೆ ಆಯುಷ್ಯವನ್ನು ನಿರ್ಧರಿಸುತ್ತಾನೆ. ರಾಹು ಕೇತುಗಳ ಮೂಲಕ ಕರ್ಮದ ಪ್ರಮಾಣ ತಿಳಿದು ಶಿಕ್ಷೆ ನೀಡುವುದು ಶನೀಶ್ವರರ ಕಾರ್ಯ. ನೀನು ಹಿಂದಿನ ಜನ್ಮದಲ್ಲಿ ಬಿತ್ತಿದ ಬೀಜ ಫಲವೇ ಇಂದಿನ ಸುಖ ದುಃಖ. ಅದು ಪುಣ್ಯದ ಫಲವಾಗಿದ್ದರೆ ಸುಖ, ಪಾಪದ ಫಲವಾಗಿದ್ದರೆ ದುಃಖ. ಇಷ್ಟೇ ಇದರ ಸತ್ಯ.